ಬಾರೆಲೆ ನವಿಲೆ ಬಣ್ಣದ ನವಿಲೆ ಹಸುರಿನ ಬನದಲ್ಲಿ ಹುಲ್ಲಿನ ಮೇಲೆ. ಬಾರೆಲೆ ನವಿಲೆ ಬಣ್ಣದ ನವಿಲೆ ಹಸುರಿನ ಬನದಲ್ಲಿ ಹುಲ್ಲಿನ ಮೇಲೆ. ಹಸುರಿನ ಗರಿಗಳ ಪಸರಿಸಿಕೊಂಡು ಕೇಕೆಯ ಹಾಕುತ ಕುಣಿಯುವ ನವಿಲೆ. ಹಸುರಿನ ಗರಿಗಳ ಪಸರಿಸಿಕೊಂಡು ಕೇಕೆಯ ಹಾಕುತ ಕುಣಿಯುವ ನವಿಲೆ. ನಾನು ಬರುವೆನು ನಿಲ್ಲೋ ನವಿಲೆ, ನಾನು ಬರುವೆನು ನಿಲ್ಲೋ ನವಿಲೆ, ನಾನು ಬರುವೆನು ನಿಲ್ಲೋ ನವಿಲೆ. ನಾನು ಕುಣಿಯುವೆ ಕುಣಿಯಲೆ ನವಿಲೆ, ನಾನು ಕುಣಿಯುವೆ ಕುಣಿಯಲೆ ನವಿಲೆ. ಬಗೆ ಬಗೆ ಬಣ್ಣದ ಗರಿಗಳ ಹರವುತ, ಬಗೆ ಬಗೆ ಬಣ್ಣದ ಗರಿಗಳ ಹರವುತ, ಬಗೆ ಬಗೆ ಭಾವವ ತೋರುವ ನೀನು ಹರುಷದಿ ಕುಣಿ ಕೋಣಿ. ಬಗೆ ಬಗೆ ಭಾವವ ತೋರುವ ನೀನು ಹರುಷದಿ ಕುಣಿ ಕೋಣಿ. ಕುಣಿಯಲೆ ನವಿಲೆ ನಾಲಿಯಲೆ ನವಿಲೆ, ಕುಣಿಯಲೆ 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 ನವಿಲೆ, ನಾನು ಬರುವೆನು ನಿಲ್ಲೋ ನವಿಲೆ, ನಾನು ಬರುವೆನು ನಿಲ್ಲೋ ನವಿಲೆ, ನಾನು ಬರುವೆನು ನಿಲ್ಲೋ ನವಿಲೆ.